Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಒಂದೆರಡು ಮಾತು ಮಾತಾಡ್ಬಿಡಿ.
ADMS, ADMS.
ನಮ್ಮ ಸಹೋದರರಾದಂಥ ರಮೇಶ್ ರವರು ಇವತ್ತು ADMS ಬೈಕ್ನ ವಿತರಕರಾಗಿ ಮುಳಬಾಗಿಲಿನಲ್ಲಿ PSR EV Motors ಅಂತ ಹೇಳ್ಬಿಟ್ಟು ಶೋರೂಮನ್ನು ಇವತ್ತು ಓಪನ್ ಮಾಡಿದ್ದಾರೆ. ಈ ಒಂದು ಶೋರೂಮ್ ಉದ್ಘಾಟನೆಯಲ್ಲಿ ನಾನು ಪಾಲ್ಗೊಂಡಂಥ ನನಗೂ ತುಂಬ ಖುಷಿಯಾಗಿದೆ ಮತ್ತು ನಮ್ಮ ರಮೇಶ್ ಮತ್ತು ಅವರ ಕುಟುಂಬಕ್ಕೆ ತುಂಬ ಹೃದಯದಿಂದ ಯಶಸ್ವಿಯನ್ನು ಕೋರಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಈ ಒಂದು EV motors ಈಗಿನ ಜನ್ರೇಷನ್ನಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟವಾಗುತ್ತಿದ್ದು, ನಮ್ಮ ರಮೇಶ್ ಅವರಿಗೆ ಯಶಸ್ಸು ಸಿಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ ದೇವರಲ್ಲಿ. ಪರಿಸರ ಸ್ನೇಹಿ ಒಂದನೇದಾಗಿ, ಮತ್ತು ಈಗ ಎಲ್ಲರೂ ಪೆಟ್ರೋಲ್ ಬಿಟ್ಟು ಈ EV ಬೈಕ್ಗಳು ಬರ್ತಾ ಇರೋದ್ರಿಂದ ರೇಟ್ಗಳು ಕೂಡ ಭಾಳ ಒಂದು ರೀಸನಬಲ್ ಆಗಿದ್ದಾವೆ ಮತ್ತು ನೋಡಲು ಭಾಳ ಆಕರ್ಷಕವಾಗಿದ್ದಾವೆ. ಅದು ಅಲ್ದಿರ ಈ ಗಟ್ಟಿಮುಟ್ಟಲ್ಲಿ ಕೂಡ ಚೆನ್ನಾಗಿದೆ. ನಾವು ನೋಡಿದ್ವಿ ಬೈಕ್ಗಳು ಬೇರೆ ಬೈಕ್ಗಳಿಗೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ. ಯಶಸ್ಸು ಗ್ಯಾರಂಟಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಮೈಲೇಜ್ ಅಂದರೆ ಇದು ಎಲೆಕ್ಟ್ರಿಕಲ್ 100 ಮೇಲೆ ಬರ್ತಾ ಇದೆ ಮೈಲೇಜು. ಆಮೇಲೆ ಈ ಸರಕು ಸಾಗಾಣಿಕೆಗೆ ಭಾಳ ಉಪಯುಕ್ತ ಅನ್ನಿಸ್ತಾ ಇದೆ. ಬಾಡಿ ಕ್ಯಾಬಿನ್ ನೋಡಿದ್ರೆ ಭಾಳ ದೊಡ್ಡದಾಗಿ ಕಾಣಿಸ್ತಾ ಇದೆ. ಅದರಿಂದ ಒಳ್ಳೆ ಯಶಸ್ಸು ಸಿಗುತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ ಇದೆ. ಯಶಸ್ಸು ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೆ ಸಿಗಲಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಎಲ್ಲ ಇದೆ, ಎಲ್ಲ ಇದೆ. ರಿಜಿಸ್ಟ್ರೇಷನ್ ಇದೆ.
ಕೆಲವೊಂದು ಬೈಕ್ಗಳು ರಿಜಿಸ್ಟ್ರೇಷನ್ ಇದೆ, ಕೆಲವೊಂದು ಬೈಕ್ಗಳು ವಿತೌಟ್ ರಿಜಿಸ್ಟ್ರೇಷನ್ ಇದೆ. ಇನ್ಶೂರೆನ್ಸ್ ಇರುತ್ತೆ, ಎಲ್ಲನೂ ಇದೆ. ಬೇರೆ ಬೈಕ್ಗಳಿಗೆ ಏನಿದೆಯೋ ಅದೆಲ್ಲನೂ ಇದರಲ್ಲಿ ಸಾಮಾನ್ಯವಾಗಿ ಸಿಗುತ್ತೆ. ಅದಕ್ಕೂ ಹೆಚ್ಚಿನ ಒಂದು ಫೀಚರ್ಸ್ ಈ ಬೈಕ್ಗಳಲ್ಲಿ ಇರೋದ್ರಿಂದ ಒಳ್ಳೆ ಸೇಲ್ಸ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ನನಗೆ.
ಈ ದಿನ ಈ ಒಂದು ADMS E bikes showroom open ಮಾಡಿರ್ತಕ್ಕಂಥ ನಮ್ಮ ರಮೇಶ್ ಅಣ್ಣವರಿಗೆ ಶುಭವನ್ನು ಕೋರುತ್ತಾ ನಾವು ಇವತ್ತೊಂದು ಬೈಕ್ ತಗೊತಾ ಇದ್ದೀವಿ. ಇದು ಒಳ್ಳೆ, ಇದು ಬೋಷ್ ಮೋಟರ್ ಹಾಕಿದ್ದಾರೆ ಅಂತ ನಮಗೆ ಗೊತ್ತಾಯಿತು. ಒಳ್ಳೆ ಗಟ್ಟಿಮುಟ್ಟಾಗಿದೆ ಮತ್ತು ಸರಕು ಸಾಗಾಣಿಕೆಗೂ ತುಂಬ ಚೆನ್ನಾಗಿದೆ. ಇದರಲ್ಲೇ ಇನ್ನೂ ಇವರು ಮುಂದಕ್ಕೆ ಇದೇ ಕಂಪ್ನಿಯಿಂದ ಆಟೋಸು ಮತ್ತು ಟ್ರ್ಯಾಕ್ಟರ್ಸು ಬರುವಂತೆ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ.
In very near future tractors ಬರೋಂಗೆ, ರೈತರಿಗೂ ಲಾಭ ಅಂತ ಟ್ರ್ಯಾಕ್ಟರ್ಸು ಬರುತ್ತೆ ಅಂತ ತಿಳಿಸಿದ್ದಾರೆ. ಎಲ್ಲರೂ ಪರಿಸರ ಸ್ನೇಹಿಯಾದಂಥ ಈ ಬೈಕ್ಸನ್ನು ನಮ್ಮ ಗ್ರಾಹಕರೆಲ್ಲರೂ, ನಮ್ಮದೇ ಪಬ್ಲಿಕ್ ಎಲ್ಲನೂ ಈ ಬೈಕ್ಸ್ ಕನ್ವರ್ಟ್ ಆಗಬೇಕು ಅಂತ ನನ್ನ ಮನವಿ. ಯಾಕೆಂದರೆ ಇದೊಂದು ಅವ್ರಿಗೂ ಜಾಬ್ ಉಳಿತಾಯ ಆಗತ್ತೆ, ದುಡ್ಡು ಉಳಿತಾಯ ಆಗತ್ತೆ ಮತ್ತು ಪರಿಸರಕ್ಕೂ ತುಂಬ ಒಳ್ಳೆಯದಾಗತ್ತೆ. ಇವರಿಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಕೋರ್ಕೊಂತ ಇದ್ದೀನಿ.
ಶುಭ ದಿನ, ಶುಭಗಳಿಗೆ. ರಮೇಶ್ ಅವರು ನಮ್ಮ ಸ್ನೇಹಿತರು. ಅವರು ಇವತ್ತು ಮಾಡಿರ್ತಕ್ಕಂಥ ಶೋರೂಮು ಏನು ಇವತ್ತು ADMS EVM ಗಾಡಿಗಳ ಒಂದು ಶೋರೂಮ್ ಮಾಡಿದ್ದಾರೆ. ಇದು ಭಾಳ ಅವಶ್ಯಕತೆಯಾದಂಥ ಇದು. ಯಾಕೆಂತಂದರೆ ಮುಂದಿನ ದಿನಗಳಲ್ಲಿ ಇನ್ನೇನು ಕೆಲವೇ ವರ್ಷಗಳಲ್ಲಿ ಪೂರ್ತಿಯಾಗಿ ಡೀಸೆಲ್ ಮತ್ತು ಪೆಟ್ರೋಲನ್ನು ರಹಿತವಾಗಿರ್ತಕ್ಕಂಥ ಎಲ್ಲ ವಾಹನಗಳು ಕೂಡ ಬರೋ ರೀತಿಯಲ್ಲಿ ಈ ಕಂಪ್ನಿ ಕೂಡ ಮುಂದೆ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ರಮೇಶ್ ಅವರಿಗೆ ಈ ಸಮಯದಲ್ಲಿ ಶುಭವನ್ನು ಕೋರುತ್ತೇನೆ. ಒಳ್ಳೆ ರೈತರಿಗೆ ಮತ್ತು ಇವ್ರಿಗೆಲ್ಲ ಕೂಡ ಒಳ್ಳೆ ಅನುಕೂಲವಾಗಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ ಅಂತ ಶುಭ ಹಾರೈಸ್ತೇವೆ.
ರಮೇಶಣ್ಣ, ರಮೇಶಣ್ಣ, ರಮೇಶಣ್ಣ.
ఏంపా, ఏమంట?